ಹಳೆ ದ್ವೇಷ, ಹಣಕಾಸಿನ ವಿಚಾರವಾಗಿ ಚಾಕುವಿನಿಂದ ಇರಿದು ಇಬ್ಬರ ಕೊಲೆ, ಮತ್ತೊಬ್ಬರ ಸ್ಥಿತಿ ಗಂಭೀರ. ಹಳೆ ವೈಷಮ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಇಬ್ಬರು ಸಾವನ್ನಪ್ಪಿ ಮತ್ತೊಬ್ಬರ ಸ್ಥಿತಿ ಚಿಂತಾಜನಕವಾಗಿರುವ ಘಟನೆ ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದ ಪುಸಲು ಕಾಲೋನಿಯಲ್ಲಿ ಭಾನುವಾರ ರಾತ್ರಿ 7:30 ಸಮಯದಲ್ಲಿ ನಡೆದಿದೆ. ಹಳೆ ವೈಷಮ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಡೆದು ಗಲಾಟೆಯಲ್ಲಿ ಚಾಕು ಇರಿತದಿಂದ ಸಾವನ್ನಪ್ಪಿರುವವರು ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದ ಬುಡಗಜಂಗಮ ಸಮುದಾಯಕ್ಕೆ ಸೇರಿದ 38 ವರ್ಷದ ಲಿಂಗಮಯ್ಯ, 25 ವರ್ಷದ ಪ್ರತಾಪ್ 25 ರವರಾಗಿದ್ದಾರೆ. ಗಲಾಟೆಯಲ್ಲಿ ಸಾಗರ್ ಎಂಬುವವರ ಸ್ಥಿತಿ ಚಿಂತಾಜನಕವಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕೋಳಿ ಪಂದ್ಯಕ್ಕೆ ಬಳಸುವ ಕತ್ತಿಗಳಿಂದ ತಿವಿದು ಕೊಲೆ ಮಾಡಲಾಗಿದ್ದು, ಜಾನ್ 24 ವರ್ಷ, ಮಯಾಂಬ್ ರಾಜ್ 21 ವರ್ಷ, ವಂಶಿ 25 ವರ್ಷ, ಸಾಯಿನಾಥ್, ದೇವರಾಜ್ 17 ವರ್ಷ ಕೊಲೆ ಮಾಡಿರುವ ಆರೋಪಿಗಳಾಗಿದ್ದಾರೆ. ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಾಗೂ ಬಟ್ಲಹಳ್ಳಿ ಪೊಲೀಸರು ಭೇಟಿ ಪರಿಶೀಲನೆ ನಡೆಸಿ ಕೊಲೆ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ఏం లేదు సార్, వాళ్ళకి మాకు ఏమీ తొందర గలాట ఏమీ ఉండలేదు. ఫస్ట్ ఇప్పుడు 9 ఏళ్ళు 10 ఏళ్ళప్పుడు కూడా అక్కడ తమిళనాడు వ్యాపారాలు బట్టల వ్యాపారం చేస్తారు. తమిళనాడు వ్యాపారాలు బయట ఏదో బెట్టింగ్ ఆడేసి మా తమ్ముడు కూడా వాళ్ళే చంపేసి అప్పుడు వచ్చేసి గలాట ನಮ್ಮ ತಮ್ಮನ ಅವರೇ ಕೊಲೆ ಮಾಡಿದ್ರು ಸರ್ ತಮಿಳ್ನಾಡಲ್ಲಿ ಮದ್ರಿ. ಅಲ್ಲಿ ಒಂದು 10 ವರ್ಷ ಆಯಿತು. ಮತ್ತೆ ಮನೆಗೆ ಬಂದು ಊರಿಗೆ ಬಂದಾಗ ಯಾವುದಾದ್ರೂ ಗಲಾಟೆ ಮಾಡ್ಕೊಂಡು ಅವರು ನಾವು ಜಗಳ ಆಗಿದ್ರೆ ಅವ್ರು ನಾವು ಸಾಯಿಸೋದು, ನಾವು ಅವ್ರು ನಮ್ಮನ್ನು ಸಾಯಿಸೋದು, ಇದೇ ಥರ ಇದ್ದರೆ ಕುಟುಂಬ ನಾಶನ ಹೋಗುತ್ತೆ ಅಂತ ನಾವು ಯಾವುದು ಬೇಕಾಗಿಲ್ಲ.
ಇವತ್ತು ಯಾವುದಿಲ್ಲ ಸರ್, ನಾವು ಇಲ್ಲಿ ಅನಂತಪುರಲ್ಲೇ ಇದ್ದು ಇವತ್ತು ಊರಿಗೆ ಬಂದಿದ್ದೆವು 6 ಗಂಟೆಗೆ. ಅವರು ಇನ್ನೊರು ಲಿಂಗಮಯ್ಯ ಅಂತ ನಮ್ಮ ತಮ್ಮ, ಅವರು ಬೇರೆ ಕಡೆ ವ್ಯಾಪಾರ ಹೋಗಿದ್ರು, ನಾವು ಬಟ್ಟೆ ವ್ಯಾಪಾರ ಮಾಡ್ತೀವಿ. ಮತ್ತು ಅವರು ಇವತ್ತು ಮನೆಗೆ ಬಂದಿದ್ದು 5 ಗಂಟೆಗೆ. ಇವರು ಒಂದು 2 ತಿಂಗಳ ಮುಂಚೆ ಒಂದು ಸಣ್ಣ ಹುಡುಗನಿಗೆ ಇದು ಸ್ವಲ್ಪ ಒಂದು ವಿಶೇಷ ಇತ್ತು. ಅದು ಸ್ವಲ್ಪ ಫಂಕ್ಷನ್ ಮಾಡ್ತಾಯಿದ್ರೆ ಇಲ್ಲಿ ಪಟಾಕಿ ಸೌಂಡ್ ಬಂದಾಗ ಸುಮ್ಮನೆ ಗಲಾಟೆ ಮಾಡೋದಕ್ಕೆ ಅದೇ ಥರ ಆಗ 8 ಜನ 9 ಜನ ಬಂದು ಆಗಾಗ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ಹೊರ್ಟೋದ್ರು. ಹೊರ್ಟೋಗ್ಬಿಟ್ಟು ಮತ್ತೆ ಅವರೇ ಬಂದು ಕೇಸ್ ಕೊಟ್ಟಿದ್ದಾರೆ ಆಸ್ಪತ್ರೆಯಲ್ಲಿ ಸರ್, ಒಂದು ತಿಂಗಳು ಮುಂಚೆ.
ಯಾವ ಒಂದು ತಿಂಗಳು?
ಆ ಟೈಮ್ FIR ಆಗಿದೆ?
ಹಾಂ, FIR ಆಗಿದೆ.
ಟೋಟಲ್ ಕೇಸ್ ಕೂಡ ಇದೆ.
FIR ಆಗಿದೆ ಸರ್ ಅದು. ಮತ್ತೆ ನಾವು ಅದೆಲ್ಲ ಬಿ ರಿಪೋರ್ಟ್ ಹಾಕಿ ಬೇರೆ ಗಲಾಟೆ ಬೇಡ, ಮತ್ತೆ ಇದೇ ಥರ ಏನೋ ಜಾಸ್ತಿ ಆಗಿಬಿಡುತ್ತೆ, ಯಾವುದು ಬೇಕಾಗಿಲ್ಲ. ಇದರಿಂದ ನಾವು ಸ್ವಲ್ಪ ನಿಮ್ಮ ಪಾಡಿಗೆ ನೀವು ಇರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂತ ಅದು ಮತ್ತೆ ಬಿಟ್ಟಾಕಿ ಸುಮ್ಮನೆ ಇದ್ದೀವಿ. ಈ ಊರಿನಿಂದ ಬಂದ ತಕ್ಷಣ ಏಕ್ ಡೊಮ್ನ ನಾನು 10-15 ಜನ ಮನೆಗೆ ಬಂದು 3 ಜನ ಕೈಗೆ ಸಿಕ್ಕಿದ್ದಾರೆ. ಕೈಗೆ ಸಿಕ್ಕ ನಂತರ ಅಲ್ಲೇ ಸಾಯಿಸ್ಬಿಟ್ಟಿದ್ದಾರೆ.
ಇವತ್ತು ಏನಾಗಿದೆ? ಯಾಕೆ?
ಯಾವುದೇ ತೊಂದರೆ ಇಲ್ಲ ಸರ್, ನಾವು ಗಲಾಟೆ ಇಲ್ಲ, ಫಂಕ್ಷನ್ ಇಲ್ಲ, ಯಾವುದೂ ಇಲ್ಲ. ಸುಮ್ಮನೆ ಮನ್ಯಾಗ ಅಲ್ಲಿ ಡೈರೆಕ್ಟಾಗಿ ಅಲ್ಲಿ ಬಂದು.
ಎಷ್ಟು ಜನ ಅಟ್ಯಾಕ್ ಮಾಡಿದ್ದಾರೆ?
ಸರ್, ಸುಮಾರು ಅಂದರೆ ಒಂದು 15 ಜನ ಗಂಟ ಬಂದಿದ್ದರು.
15 ಜನ.
ಹ್ಞೂ.
ಗೊತ್ತು ನಿಮಗೆ ಯಾರು?
ಅಲ್ಲ, ಕೆಲವರು ಹೆಸರೆಲ್ಲ ಗೊತ್ತಿದೆ ಸರ್.
ನೋಡಿದ್ದೀವಿ ಸರ್, ಕಣ್ಣಲ್ಲಿ.
ನೋಡಿದ್ದೀವಿ.
ಹಾಂ, ಅಲ್ಲ, ಸ್ಪಾಟಲ್ಲಿ ಇದ್ದೀವಿ.
ನಿಮ್ಮ ಮೇಲೆ ಕೂಡ ಮಾಡಿದ್ದಾರೆ?
ನಮ್ಮಲ್ಲೇ ಒಂದು ತಿಂಗಳಾಯ್ತು ಸರ್, ನಮ್ಮಲ್ಲಿ ಮಾಡ್ತಿಲ್ಲಪ್ಪ.
ಇವತ್ತು ನಿಮ್ಮ ಮೇಲೆ ಕೂಡ ಆಗಿದೆ, ಹಲ್ಲೆ ಮಾಡಿದ್ದಾರೆ.
ಇವತ್ತು ಸರ್ ನಾವು ಬಸ್ ಸ್ಟ್ಯಾಂಡಲ್ಲಿ ಇದ್ದು ಗಲಾಟೆ ಆಯಿತು, ಒಂದೇ 5 ನಿಮಿಷ ಒಳಗೆ ಅದೆಲ್ಲ ಇದು ಮಾಡಿಬಿಟ್ಟಾರೆ, ಮತ್ತೆ ಹೊರಟೋಗ್ಬಿಟ್ಟಿದ್ದಾರೆ. ಅದು ನಮ್ಮ ಬಂದ ತಕ್ಷಣ.
ಇಬ್ಬರು ಜನ ಇದು ಡೆತ್ ಆಗಿದೆ, ಇನ್ನೊಬ್ಬರಿಗೆ ಕೂಡ ಇಂಜುರಿ ಇದೆ. ಮೂರು ಜನ ಆಗಿ ಹೊಡೆದಿದ್ದಾರೆ ಅವರು.
ಹೌದು ಸರ್.
ಯಾರು ಮೇನ್ ಪರ್ಸನ್?
ಅವ್ರ ಹೆಸರು ಎಲ್ಲ ಬರ್ಕೊಡ್ತೀವಿ ಸರ್, ಬರ್ಕೊಂಡಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಬರ್ಕೊಂಡಿದ್ದಾರೆ.
ಸರಿ. ಇವರು ಸಾಗರ್ 24. ಪ್ರತಾಪ್ ಮತ್ತು ಲಿಂಗಯ್ಯ ಅದು ಏನು ರಿಲೇಷನ್ ಇದೆ? ಲಿಂಗಯ್ಯ ಚಿಕ್ಕಪ್ಪ ಇದ್ದಾರೆ ಮತ್ತೆ ಈ ಸಾಗರ್ ಮತ್ತೆ ಪ್ರತಾಪ್ ಚಿಕ್ಕಪ್ಪ.
ಅವರು ಅಣ್ಣನ ಮಗ ಅವರು. ಅವರೆಲ್ಲ ಅಣ್ಣ ತಮ್ಮರು, 6 ಜನ 5 ಜನ ಅಣ್ಣ ತಮ್ಮರು ಅವರು, ಅವ್ರ ಮಕ್ಕಳು ಅವರು.
ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ.
ಸ್ಪಾಟ್ ವಿಡಿಯೋ ಇದೆಯಾ?
ಎಲ್ಲಿ?
ಅಲ್ಲಿ ಬಟ್ಟಲ್ಲಿ ಯಾರನ್ನ ಹಾಕಿರೋ ಫ್ರೆಂಡ್ಸ್ ಯಾರು?
ನಾವು ಬಂದಿದ್ದು ಬೇರೆ ವಿಚಾರ.
ಆಕ್ಸಿಡೆಂಟ್ಗೆ.
ಹ್ಞೂ, ಅಲ್ಲಿ ಬಂದು ನಾನು ಇವ್ನು ಫೋನ್ ಮಾಡಿದೆ, ನಾನು ಇಲ್ಲೇ ಇದ್ದೀನಿ.
ನಾನು ಮೊದಲಿಂದ ಗ್ಲೂಕೋಸ್ ಹಾಕ್ಸೋಕ್ಕೆ ಅಲ್ಲಿದ್ದೆ. 3 ಕೇಸ್ ಬಂತು.
ಅದು ಇನ್ನೊಂದು ಕುಡ್ಕೊಂಡು
ಇದೆ.
ಮೂರು ಮೂರು ವಿಚಾರ ಏನು.
2, 3, 10.
మా ఇంట్లో సపరేటు, వాళ్ళ ఇంట్లో సపరేట్ ఉండేది. మొన్నేదో జూజాలాడి బెట్టింగ్లాడి వాళ్ళు అనుకోండి, మా పిల్లలు మా ఇంటి పిల్లలు, వాళ్ళ ఇంటి పిల్లలు వాళ్ళు సరే అంటే నేనే 2-3 రోజులు ఎవరిని కొట్టుకోనికుండా నేనే పెద్ద మనిషిగా వాళ్ళ ఇంట్లో కాళ్ళు మా ఇంట్లో నేను పంపించేసిన, నేను ఎవరిని కొట్టుకోవద్దండి వెళ్ళిపోయండి అని. ఈ పొద్దు మళ్ళీ 5-5 నెలలు కూడా వాళ్ళు మాట్లాడుకొని అందరూ శాఖలు కోడికత్తులు దోపుకొని లోపల దోపుకొని కోడికత్తులు శాఖలు ఇంట్లో వచ్చేసినారు 5-6 మంది. ఫస్ట్ ఇంట్లో వచ్చేస్తే మేమేమనుకుంటే ఏమిటి మీరు వచ్చింది అడిగితే మాకు 5,000 బెట్టింగ్ మీ పిల్లోడు ఒకడు, వాడు ఆది అనేవాడు, వాడు బెట్టింగ్ దుడ్లు మాకు వెళ్ళా.
వాళ్ళు ఎవరెవరు పేర్లు చెప్తారు.
వాడు ఏ నేను ఏమిటికి వెళ్ళాను ఇచ్చెళ్ళా పోరా, నేను ఏమిటికి వెళ్ళాను వాడంటే ఏ నా కొడుకు అయ్యాలి నీ అమ్మ, ఏ నీ అక్క నీ అమ్మ అంటానే ఏడికే
ಅದಕ್ಕೆ ಬಂದ್ಬಿಟ್ರ ನೀನು.
వాడు ప్రతాప్ గారి ప్రాణం ఆడే పోయింది పాప, ఆడే ప్రాణం పోయింది ఆవిడ ఇంటికాడే ప్రాణం ఆడే పోయింది సార్. ఇంటికాడే వాడికి పొడిచిన వాడు ఆడే కోడికత్తులు తెచ్చినారు నా కొడుకు, నా కొడుకు కోడికత్తులు ఆయన యాభై కొత్తలు నా ఆ పొద్దు పట్టుకొని నడిపించి పంపించాయని చెప్పి పొగలో దినము పట్టుకోదని పంపించేయండి.
ఏం పడుతుంది మామ, సైలెంట్ నరికింది మామ, పద్మనే చూసుకున్నాం.
ఈ పొద్దు 5
ఆల్రెడీ వాడు జైలుకి పోయినాడు కదా సార్, జాన్గాడని గాంధీనగర్లో.
ಸರಿ.
అవును సార్, అదే వాడి ధైర్యం చూసుకొని సార్ వాడి బ్యాచ్ అంతా ఒకటి ఉంది సార్.
వాళ్ళే సార్, వాళ్ళే మొత్తం అప్పుడు శాఖలు కత్తులు దోపుకొని వాళ్ళు అనా కొడుకులే తిరుగుతా ఉంటాయి.
అవును సార్, ఎప్పుడు అదే ఆవరి బలుస్తా ఉంటారు వాడిని. ఇంక పోయి వచ్చినా ఏం పీకలేరు, ఏం చేయలేరు.